Welcome back to another video guys. ಇವತ್ತೇನಿತ್ತಂದ್ರೆ workout back ಮತ್ತು ಟ್ರೈಸಪ್ಸ್ ಇತ್ತು ಗಾಯ್ಸ್. ಮಸ್ತಾಗಿ ಮಾಡಿದೆ ಗಾಯ್ಸ್. ನೋಡ್ಬಿಟ್ಟು ಒಂದು ಪೋಸ್ಟ್ ಕೊಟ್ಟು ಬಿಟ್ಟೆ ಗಾಯ್ಸ್. ಮನೆಗೆ ಬಂದಿದ್ದೆ, ಕ್ರಿಯೇಟಿನ್ ತಗೊಂಡು ಕಾಲೇಜ್ ಕಡೆ ತಿರುಗ್ದೆ ಗಾಯ್ಸ್. ಕಾಲೇಜ್ ಹತ್ರ ಹೋಗ್ತಾ ಇರೋವಾಗ ನಮ್ಮ ಫ್ರೆಂಡ್ ಸಿಗ್ದ ಗಾಯ್ಸ್. ಅಲ್ಲಿ ಏನು ನಡೀತು ನೀವೇ ನೋಡಿ. ಅಲ್ಲಿಂದ ಹಿಂಗ್ ಬಂದ, ಡಿ ಎಲ್ ಇಲ್ಲ ಇವನ ಹತ್ರ. ಡಿ ಎಲ್ ಕೇಳ್ತಿದ್ರೆ ಡಿ ಎಲ್ ಕೊಡ್ತಾ ಇಲ್ಲ ಗಾಯ್ಸ್ ಇವನು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಏಯ್, ಡಿ ಎಲ್ ಕೊಡೋ ಫಸ್ಟ್, ಇಲ್ಲ ಸ್ಟೇಷನ್ಗೆ ಹೋಗ್ಬೇಕು ನೀನು ಇವಾಗ. ಡಿ ಎಲ್ ಡಿ ಎಲ್ ಕೊಡ್ತಾ ಇಲ್ಲ ಗಾಯ್ಸ್. ಗಾಡಿ ಸೈಡ್ಗೆ ಹಾಕೋಲ್ಲ. ಸೈಡ್ಗೆ ಹಾಕೋ ಗಾಡಿ.
ಹದಿನೇಳು ವರ್ಷ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಹದಿನೇಳು ವಯಸ್ಸಲ್ಲೇ ಗಾಡಿ ಮುಟ್ತಾ ಇದ್ದಾನೆ ಗೈಸ್, ಹದಿನೇಳು ವಯಸ್ಸಲ್ಲೇ. ಎಷ್ಟು ನಿನ್ ಮೀಟ್ರು?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಈ ಮುಖ ಕ್ಲೀನಾಗಿ ನೋಡ್ಕೊಳ್ರಿ, ಎನ್ ಸಿ ಸಿ ನಿಂದ ಬಂದಿರೋದು ಇವನು, ಕ್ಲೀನಾಗಿ ಇಟ್ಕೊಳ್ರಿ ಗಾಡಿನ. ಗಾಯ್ಸ್. ಈ ಸ್ಕೂಟಿದಲ್ಲಿ ಇನ್ನೂರ ಇನ್ನೂರದ್ರಲ್ಲಿ ಹೊಡಿತಾನೆ ಗಾಯ್ಸ್ ಇವನು.
ಎಂತದು ಇಲ್ಲ.
ಕಾಲೇಜ್ ಬಿಟ್ಟರು, ಫ್ರೆಂಡ್ಸ್ ಎಲ್ಲ ಜೊತೆಲಿ ಬರ್ತಾ ಇದಾರೆ ಇವತ್ತು ಬ್ಲಾಗ್ ಮಾಡೋಕ್ಕೋಸ್ಕರ. ಏನು ಮಾಡ್ತಾರೋ ಗೊತ್ತಿಲ್ಲ, ನಾನು ನೋಡಿ ಡೌಟಲ್ಲಿ ಇದ್ದೀನಿ, ಏನು ಮಾತಾಡ್ತಾರಂತ ನಂಗೂ ಗೊತ್ತಿಲ್ಲ.
ನೋಡೋಣ, ಕಂಟಿನ್ಯೂಷನ್ ಆಗ್ತಾ ಆಗ್ತಾ ಏನ್ ಮಾತಾಡುತ್ತೋ.
ನಾನೇ ನಾನೇ
ಏ ಇವ್ನ ಯಾವನ ಸೆಡೆ ನನ್ ಮಗ.
ನಾನೇ ದಿನಾಗ್ಲೂ ಡೌಟಲ್ಲಿ ಇರ್ತೀನಿ ಏನಾದ್ರು ಹೇಳಕ್ಕೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಹುಡುಗಿ ಹುಡುಗ ಫುಲ್
ಹುಡುಗಿ ಹುಡುಗ ಕೇರ್ ಪುರಂ ಎಲ್ಲ ಓಡಾಡ್ತಾ ಇದ್ದೀನಿ ನಾನು, ಒಂದು ಹುಡುಗಿ ಸಿಕ್ಕಿಲ್ಲ.
ಅರೆ ಕಣ್ಮುಂದೆ ಎಲ್ಲಾರು ಕಾಣ್ತಾರೆ ಗೈಸ್, ಯಾರು ಸಿಗ್ತಾನೆ ಇಲ್ಲ.
ಲೇ ಬಿಕ್ನಾಸಿ, ನಿಂಗೆ ಮುಂದೆ ತುಂಬಾ ತೊಂದ್ರೆ ಐತೆ ಕಣ್ಲಾ.
ಬೇಕಾದಾಗ್ಲಿ ಕಣ, ಪಕ್ಕದಲ್ಲಿ ಹೆಂಗ್ಸ್ರು ಇರ್ಬೇಕಷ್ಟೇ. ನೀ ಏನು ಹೇಳು ಬೇಡ, ನಾ ಬೇರೆ ಏನು ಕೇಳೋದು ಇಲ್ಲ.
ಏನು ಕಮೆಂಟ್ ಮಾಡಿ, ಇವ್ನಿಗೆ ಹೊಸ ಫೈನಲ್ ಒಳ್ಳೆ ಇಸ್ಕೊಡೋಣ.
ಬೇಜಾರಾಗ್ಬೇಡ, ಇವಾಗ ನನ್ನ ತಮ್ಮ ಏನು ಮಾಡಿದ್ದಾನೆ ಗೊತ್ತಾ? ಕ್ಲಾಸ್ ಬಂಕ್ ಹೊಡ್ಕೊಂಡು ಹೋಗ್ತಾ ಇದ್ದಾನೆ ಗೈಸ್. ನಾನು ನಾನು ನೋಡೇ ಇಲ್ಲ, ಅವನು ಇನ್ನೂ ಹೋಗ್ತಾ ಇದ್ದಾನೆ ಮುಂದೆ. ಕರಿತೀನಿ ರೀ ಗೈಸ್, ಏನಾಗುತ್ತೆ ನೋಡೋಣ. ಏಯ್ ಮಹೇಶ್, ಏನೋ ಎಲ್ಲ ಕ್ಲಾಸ್ ಬಂಕ್ ಹೊಡಿತೀಯಾ?
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ, ನಿಮ್ ಜೊತೆಗಾರ ಯಾರು ಅವರಪ್ಪ?
ಬೇಕು ಗೊತ್ತಾಗ್ತಾ ಇಲ್ಲ ಗೈಸ್. ಓಡ್ತಾವೆ ನೋಡಿ ಗೈಸ್, ಕಳ್ಳ ಕಳ್ಳ ಗೈಸ್, ಇವನು ಕಳ್ಳ ಓಡ್ತಾ ಇದ್ದಾನೆ. ಓಡೋ ಓಡೋ ಓಡೋ, ಹಿಡ್ಕೊಂತೀನಿ ನೋಡೋ ಗೈಸ್. ಬಂಕ್ ಹೊಡ್ದಿದ್ದೀನಿ ಅಂದ್ಬಿಟ್ಟು ಇದು ಲವ್ ಲೆಟರ್ ತೋರಿಸ್ತವ್ರೆ ಗೈಸ್.
ಏನಪ್ಪಾ ಇದು, ಇನ್ ಈ ಈ ತರ ಆಗ್ತದ ಅನ್ನುವಂಥದ್ದು ಒಂದು ಘಟನೆ.
ನೋಡಿ ಗೈಸ್, ಇವ್ನ ಸಿಗ್ನೇಚರ್ ಇವನೇ ಹಾಕೊಂಡ್ಬಿಟ್ಟು ಸರ್ ಸಿಗ್ನೇಚರ್
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ
ಅಂತ
ನೋಡಿ ಗೈಸ್.
ಗೈಸ್, ಬಟ್ ಇದು ರಜದ ಪೇಪರು.
ಇವನೇ ಬರ್ದ್ಬಿಟ್ಟು ಎತ್ಕೊಂಬಂದು ತೋರಿಸ್ತಾರದು ಅಷ್ಟೇ.
ನಾನ್ ಸತ್ತೋಯ್ತೀನಿ ಕಣಣ್ಣ, ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.